ಹಾಯ್ ಫ್ರೆಂಡ್ಸ್, ನೋಡಿ ಇವರು ಎಮ್ಮಿಂಗ್ ಮಾಡ್ತಿದ್ದಾರೆ. ಈ ಮೇಡಮ್ಮು ಏನು ಮಾಡ್ತಿದ್ರು ಅಂದರೆ, ಫಸ್ಟು ಪೀಸ್ ವರ್ಕಲ್ಲಿ ಶರ್ಟ್ ಕೊಡ್ತಾರಲ್ಲ ಫ್ರೆಂಡ್ಸ್, ಅದನ್ನು ಟ್ರಿಮ್ಮಿಂಗ್ ಮಾಡೋರು. ಒಂದು ಶರ್ಟ್ ಟ್ರಿಮ್ಮಿಂಗ್ ಮಾಡಿದ್ರೆ 1 ರೂಪಾಯಿ ಬರೋದು ಇವ್ರಿಗೆ. ಆದರೆ ಇವರು ಏನು ಹೇಳಿ, ಅವ್ರಿಗೆ ಅವ್ರು ಕರೆಕ್ಟಾಗಿ ಕೆಲಸ ಕೊಡ್ತಾ ಇರಲಿಲ್ಲ. ಈ ಮೇಡಮ್ ಅವರು ತುಂಬ ಅಳೋರು, ನನಗೆ ಕೆಲಸ ಇಲ್ಲ ಅಂತ. ಇವ್ರಿಗೆ 3 ಜನ ಹೆಣ್ಮಕ್ಳಿದ್ದಾರೆ. 3 ಜನಕ್ಕೂ ಮದುವೆ ಮಾಡಿಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಗಂಡನ ಮನೆಗೆ. ಯಜಮಾನ್ರು ಇಲ್ಲ, ಪಾಪ ಸಿಂಗಲ್ ಆಗಿದ್ದಾರೆ ಇವರು. ಅಳೋರು, ನನಗೆ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ ಅಂತ. ಇವ್ರಿಗೆ ಸ್ವಲ್ಪ ಇದೇ ನೋವು ಬರುತ್ತೆ, ಕೆಲಸ ಆಚೆಗಡೆ ಹೋಗಿ ಮಾಡೋಕ್ಕಾಗಲ್ಲ. ಇವ್ರಿಗೆ 55 ಆಗಿದೆ ಫ್ರೆಂಡ್ಸ್ ಏಜು. ನನಗೆ ಮತ್ತು ಈ ಟೈಮಲ್ಲಿ ಇವ್ರು ಕೆಲ್ಸಕ್ಕೆ ಹೋದರೆ ಸಂಬಳ ಕೊಡೋರು ಸುಮ್ಮನೆ ಕೊಡ್ತಾರಾ? ಅಳೋರು. ಅದಕ್ಕೆ ನಾನು ಏನು ಇವರಿಗೆ ಸಲಹೆ ಕೊಟ್ಟೆ ಅಂದರೆ ಫ್ರೆಂಡ್ಸ್, ಟ್ರಿಮ್ಮಿಂಗು ಬಿಟ್ಬಿಡಿ, ಈ ಥರ ಬ್ಲೌಸು ಎಮ್ಮಿಂಗು ಬಟನ್ನು ಈ ಥರ ಹಾಕಿ. ಒಂದು ಬ್ಲೌಸ್ಗೆ 15 ರೂಪಾಯಿ ಕೊಡ್ತಾರೆ, ಆಯಿತಾ? ಇವರು ನನಗೆ ಕಲಿಯೋದಕ್ಕಾಗೋದಿಲ್ಲ, ತುಂಬ ಭಯ ಆಗುತ್ತೆ, ಅದು ಹೆಂಗೆಂಗೋ ಬರುತ್ತೆ ಅಂತೆಲ್ಲ ತುಂಬ ಇದು ಮಾಡಿದ್ರು. ನೀವು ಏನೂ ಆಗಲ್ಲ, ಕಷ್ಟ, ನೀವು ಅದೇನು ಬಿಚ್ಚಿಬಿಟ್ಟು ಮಾಡ್ಬೋದು, ಅದೇನು ನೀವೇನು ಕಟ್ ಮಾಡಿಬಿಡೋದಿಲ್ಲ, ನೀವು ನಿಜವಾಗ್ಲೂ ಮಾಡ್ಬೋದು, ಮಾಡಿ ಮಾಡಿ ಅಂತ ನಾನು ತುಂಬ ಫೋರ್ಸ್ ಮಾಡಿ ಇವ್ರಿಗೆ ಕಲೀರಿ ಕಲೀರಿ, ಎಮ್ಮಿಂಗ್ ಮಾಡಿರಿ, ಮತ್ತು ಕಾಜಾ ಹಾಕಿ ಬಟನ್ ಹಾಕಿ ಅಂತ ಈ ಥರ ಹೇಳಿದೆ ಫ್ರೆಂಡ್ಸ್. ಇವರು ಕೇಳಲಿಲ್ಲ, ಹೋದ್ರು ತುಂಬ ಕಡೆ ಎಲ್ಲ ಟ್ರಿಮ್ಮಿಂಗ್ ಪೀಸ್ ಮತ್ತೆ ಮತ್ತೆ ಕೇಳೋದಕ್ಕೆ. ಈಗೆಲ್ಲ ಸೀಸನ್ ಡೌನು, ಮಾರ್ಚ್ ಏಪ್ರಿಲ್ವರೆಗೂ ಕೆಲಸ ಸಿಗಲ್ಲ. ನೆಕ್ಸ್ಟು ಇವರು ಬಂದರು ಮತ್ತೆ, ಮಾಡ್ತೀನಿ ನಾನು ಎಮ್ಮಿಂಗು ಬಟನ್ನು ಅಂತಂದ್ಬಿಟ್ರು. ಮತ್ತು ಅವ್ರಿಗೆ ಸ್ವಲ್ಪ ಹೇಳ್ಕೊಂಡು ಕೊಟ್ಟೆ, ಅವರು ಸ್ವಲ್ಪ ಪ್ರಯತ್ನ ಪಟ್ಟು ಕಲ್ತಿದ್ದಾರೆ. ಕಲ್ತ್ಬಿಟ್ಟು ಇವಾಗ ಎರಡು ಅಂಗಡೀಲಿ ಇವರು ನಾನು ಕಾಜಾ ಬಟನ್ ಮಾಡ್ತೀನಿ, ಬ್ಲೌಸ್ಗೆ ಎಮ್ಮಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಹೇಳ್ಬಿಟ್ಟು ಇವರು ಮಾಡ್ತಿದ್ದಾರೆ ಇವಾಗ. ಇವಾಗ ಇವರು ಆಲ್ಮೋಸ್ಟು 1 ಮಂತ್ ಆಯಿತು ಇವರು ಕಲ್ತು. ಇವಾಗ ಅದು ಟ್ರಿಮ್ಮಿಂಗ್ ಮಾಡೋದು ಕಂಪೇರ್ ಮಾಡಿದ್ರೆ ಇದೇ ಎಷ್ಟೋ ಬೆಸ್ಟು ಅಂತ ಇವಾಗ ಇದನ್ನು ಮಾಡ್ತಿದ್ದಾರೆ ಇವರು. ಇಸ್ಕೊಂಬಂದು ಇಸ್ಕೊಂಬಂದು ಮಾಡ್ತಿದ್ದಾರೆ. ಇವಾಗ ಸ್ವಲ್ಪ ಸೀಸನ್ ಡೌನ್ ಇದೆ, ಒಂದು ದಿವಸಕ್ಕೆ ಒಂದು 4 ಬ್ಲೌಸ್ 5 ಬ್ಲೌಸ್ ಸಿಗ್ತಾ ಇದೆಯಾ. ಇನ್ನು ಕೆಲಸ ಸ್ಟಾರ್ಟ್ ಆಯಿತು ಅಂತ ಅಂದರೆ ಇವ್ರಿಗೆ ಕೆಲಸ ಸಿಗುತ್ತೆ ಫ್ರೆಂಡ್ಸ್. ನಾವು ಯಾರಿಗಾದ್ರೂ ಏನಾದರೂ ಕೆಲಸ ಮಾಡಿ ಅಂತ ಹೇಳ್ಬಿಡೋದಲ್ಲ ದೊಡ್ಡದು, ಮಾಡಿದ್ಮೇಲೆ ಅವರು ಮಾಡಿ ಅವ್ರಿಗೆ ಅದರಲ್ಲಿ ಅದು ಮಾಡಿ ಅವ್ರಿಗೇನಾದರೂ ಒಳ್ಳೇದಾಯ್ತಿದೆಯಾ ಅಂತ ನಾವು ತೋರಿಸೋದು ಮತ್ತು ಹೇಳೋದು ಎಲ್ಲನೂ ಇದೆ ಅಲ್ವಾ ಫ್ರೆಂಡ್ಸ್. ಅದಕ್ಕೆ ಹೇಳ್ತೀನಿ, ಯಾರು ಕೆಲಸ ಬರಲ್ಲ, ಮಾಡೋಕ್ಕಾಗೋದಿಲ್ಲ, ಅದು ಇದು ಅಂತಂದ್ಬಿಟ್ಟು ಚಿಂತೆ ಮಾಡಬೇಡಿ. ಮನ್ಸು ಮಾಡಿದ್ರೆ ಹೆಣ್ಮಕ್ಳು ಏನು ಬೇಕಾದರೂ ಮಾಡ್ಬೋದಂತೆ, ಆಯಿತಾ?
ಕೈ ಕಾಲು ನಮಗೆ ಚೆನ್ನಾಗಿದ್ರೆ, ಎಂಥ ಕೈ ಕಾಲು ಚೆನ್ನಾಗಿಲ್ಲದೆ ಇರೋರು ಅವರೆಲ್ಲ ಏನೇನೋ ಸಾಧನೆ ಮಾಡ್ತಾರೆ. ನಮಗೆಲ್ಲ ಚೆನ್ನಾಗಿದ್ದೀವಿ, ನಾವು ಯಾಕೆ ಸುಮ್ಮನೆ ಇರಬೇಕು? ನೋಡಿ, ನಾನು ಉದಾಹರಣೆ ಕೊಟ್ಟೆ. ಎಲ್ಲರೂ ಕೆಲಸ ಯಾವ ಥರ ಮಾಡ್ಬೋದು ಅಂತ ಹೇಳ್ತಾರೆ. ನಾನು ಮಾಡಿರೋರ್ನೇ ಅವ್ರ ಕೆಲಸದ ದಾರಿನೇ ಚೇಂಜ್ ಮಾಡಿಬಿಟ್ಟು ಅವ್ರನ್ನೇ ಮುಂದೆ ಕೂರಿಸ್ಕೊಂಡು ಇವತ್ತು ತೋರಿಸ್ತಾ ಇದ್ದೀನಿ. ಅವರು ಕೆಲಸ ಮಾಡ್ತಿದ್ದಾರೆ. ಅವರು ಆ ಕೆಲಸನ ಬಿಟ್ಬಿಟ್ಟು ಹತ್ಕೊಂಡು ಸುರ್ಕೊಂಡು ಚಿಂತೆ ಮಾಡ್ತಾಯಿದ್ರು, ಏನು ಮಾಡೋದು ಅಂತ ಅಂದ್ಬಿಟ್ಟು. ಅಂಥವ್ರನ್ನ ಬದಲು ಮಾಡಿ ಈ ಕೆಲಸಕ್ಕೆ ನಾನು ಕೂರಿಸಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಹೇಳೋದು, ಏನು ಬ್ಲೌಸ್ ಹೊಲೀರಿ, ಕುಚ್ಚು ಹಾಕ್ರಿ, ಪಾಲ್ ಹಾಕ್ರಿ, ಜಿಗ್ಜಾಗ್ ಮಾಡಿ, ಎಲ್ಲನೂ ಮಾಡಿ. ಕೆಲಸ ಬರಲಿಲ್ಲ ಅಂದರೆ ಕೆಲಸ ಹುಡ್ಕೊಂಡೋಗಿ. ನಾವೇನು ಬೇರೆ ಏನು ಮಾಡಲ್ವಲ್ಲ, ಕೆಲಸ ನಾವು ಮಾಡ್ತೀವಿ ಕೊಡ್ರಿ ಅಂತ ಹೇಳಿದ್ರೆ ಯಾರಾದರೂ ಕೊಟ್ಟೆ ಕೊಡ್ತಾರೆ, ಏನಾದರೂ ಒಂದು ಆಗೇ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸರಿನಾ?